Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಅಂಜನಾ ಬಾಯ್ ಫ್ರೆಂಡ್ ಆಕಾಶ್ನ ಮನೆ ಕರ್ಕೊಂಬರ್ತಾರೆ. ಆಕಾಶ್ನ ನೋಡಿ ಅಂಜನಾ ತುಂಬ ಗಾಬರಿ ಆಗಿರ್ತಾಳೆ. ಈಗ ಅಜಿತ್, ಹೇಳ್ತೀಯ ಸತ್ಯ ಇಲ್ಲ ನಾನೇ ಹೇಳ ಅಂತ ಆಕಾಶ್ ಕೇಳಿದಾಗ ಆಕಾಶ್, ಇಲ್ಲ ಸರ್, ಎಲ್ಲ ಸತ್ಯನೂ ಹೇಳ್ತೀನಿ. ನಾನು ಮತ್ತು ಅಂಜನಾ ಒಂದೇ ಕಾಲೇಜಲ್ಲಿ ಓದ್ತಾ ಇದ್ವಿ. ನಾನು ಅಂಜನಾ ಲವ್ ಮಾಡ್ತಾ ಇದ್ವಿ. ಇಲ್ಲ ಇಲ್ಲ ಇಲ್ಲ, ನಾನು ಅಂಜನಾನ ಲವ್ ಮಾಡ್ತಾ ಇದ್ದೆ, ಅಂಜನಾನ ಲವ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು ನನ್ನನ್ನು ಫ್ರೆಂಡಾಗಿ ನೋಡ್ತಾ ಇದ್ಲು. ನಾನು ಅವಳಿಗೆ ತುಂಬ ಕಾಟ ಕೊಟ್ಬಿಟ್ಟೆ ಸರ್, ತುಂಬ ಹಿಂಸೆ ಕೊಟ್ಬಿಟ್ಟೆ. ನೀನು ನನ್ನನ್ನು ಲವ್ ಮಾಡಲೇಬೇಕು, ಲವ್ ಮಾಡಲಿಲ್ಲ ಅಂದರೆ ನೀನಿರೋ ಜಾಗಕ್ಕೆ ಬಂದು ನಿನ್ನ ಮಾನ ಮರ್ಯಾದೆ ಕಳಿತೀನಿ ಅಂತ ಹೇಳಿದ್ದೆ. ಇಲ್ಲ ಅಂದರೆ 10 ಲಕ್ಷ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದೆ ಅಂತ ಹೇಳಿದಾಗ ದೇವಯಾನಿಯವರು ನಾಟಕ ಮಾಡ್ತಾರೆ. ಯಾಕೆ ಪುಟ್ಟ, ಯಾಕೆ ಪುಟ್ಟ ಈ ವಿಷಯನ ಅಮ್ಮನ ಹತ್ರ ಹೇಳ್ಕೊಳ್ಳಿಲ್ಲ? ನನ್ನ ಹತ್ರ ಬೇಡ, ಮನೇಲೊಬ್ಬರು ಪೊಲೀಸ್ ಆಫೀಸರ್ ಇದ್ದಾರಲ್ಲ, ಅವ್ರ ಹತ್ರ ಆದರೂ ಈ ವಿಷಯನ ಹೇಳ್ಕೊಂಬೋದಿತ್ತಲ್ವಾ ಅಂತ ಹೇಳಿದಾಗ ಅಂಜನಾ, ಅಮ್ಮ ಅದೇಗಮ್ಮ ಹೇಳ್ಕೊಳ್ಳಿ, ನೀವು ಚಿಕ್ಕ ವಯಸ್ಸಿಂದ ಏನೆಲ್ಲಿ ಬೆಳೆಸಿದ್ರಿ ಹೇಳಿ, ನಮ್ಮ ಪ್ರಾಬ್ಲಮ್ನ ನಾವೇ ಫೇಸ್ ಮಾಡಬೇಕು ಅಂತ ಹೇಳಿ ಬೆಳೆಸಿದ್ರಿ ಅಲ್ವಾ, ಅದಕ್ಕೆ ಹೇಳ್ಕೊಳ್ಳಿಲ್ಲ ಅಂತ ಅಂಜನಾ ಹೇಳ್ತಾರೆ. ಆದರೆ ಇಲ್ಲಿ ದೇವಯಾನಿಯವರು ಅಶ್ವಿನಿಗೆ ಆಕಾಶ್ ನಂಬರ್ ಕೊಟ್ಟು ಆಕಾಶ್ನ ಈ ರೀತಿ ಹೇಳಲೇಬೇಕು, ಹೇಳಿದ್ರೆ ಮಾತ್ರ 10 ಲಕ್ಷ ದುಡ್ಡು ಕೊಡೋದು ಅಂತ ಮೊದಲೇ ಹೇಳ್ಸಿರ್ತಾರೆ. ಹಾಗಾಗಿ ಆಕಾಶ್ ನಾನು ಅಂಜನನ ಲವ್ ಮಾಡಿ ಪೀಡಿಸ್ತಾ ಇದ್ದೆ ಅಂತ ಸುಳ್ಳು ಹೇಳ್ತಾನೆ. ಇದೆಲ್ಲ ದೇವಯಾನಿಯವರ ಪ್ಲಾನ್ ಆಗಿರುತ್ತೆ. ಈಗ ಸಂಗೀತ ಅವರು, ಅಜಿತ್ ಅಂಜನಾ ಕಷ್ಟದಲ್ಲಿದ್ದಾನೆ ಅಂತ ನಿನ್ಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿದಾಗ ಅಜಿತ್ ಅವರು, ಅಮ್ಮ ಈ ಪ್ಲ್ಯಾನ್ ಎಲ್ಲ ಭೂಮಿ ಇದೆ ಅಮ್ಮ, ಅಂಜನಾ ಕಷ್ಟದಲ್ಲಿರೋದು ನೋಡಿಕೊಂಡು ಭೂಮಿ ನನ್ನ ಹತ್ರ ಹೇಳಿದ್ಲು, ಅಂಜನಾ ಯಾವುದೋ ಕಷ್ಟದಲ್ಲಿದ್ದಾಳೆ, ಅವಳನ್ನ ಕಾಪಾಡಿ ಅಂತ. ಅಂಜನಾ ಕಾಲ್ ಲಿಸ್ಟ್ ತಗ್ಸಿ ನಾನು ಇವಳನ್ನ ಕರ್ಕೊಂಬಂದೆ ಅಂತ ಹೇಳಿದಾಗ ಎಲ್ಲರೂ ಖುಷಿ ಪಡ್ತಾರೆ ಭೂಮಿನ ನೋಡಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.